ಯಾರು ಕವಿತಾ ಬಂದಿರೋದು? ನಿಮ್ಮನ್ನ ಯಾರು ಒಳಗಡೆ ಬಿಟ್ಟಿದ್ದು? ಹಾಂ, ನಡೀರಿ ಫಸ್ಟು, ನಡೀರಿ ಆಚೆ. ನಮ್ಮ ಮನೆ ಒಳಗಡೆ ಬರೋಕ್ಕೆ ಎಷ್ಟು ಧೈರ್ಯ ನಿಮಗೆ? ಹಾಂ, ನಡೀರಿ. ನನ್ನ ಕತ್ತಿಡ್ದು ಆಚೆಗೆ ತಳ್ಳೋ ಮುಂಚೆ ಮಾನವಾಗಿ ಆಚೆ ಹೋಗ್ಬಿಡ್ಬೇಕು ನೀವು. ಏನಕ್ಕೆ ಬಂದಿದ್ದು ನಮ್ಮನೆಗೆ? ಅಯ್ಯೋ ಕಪ್ಪ ಮಾಡ್ಕೊಂಬೇಡಪ್ಪ, ಮಾಡಿ ಆಗಿದ್ದು ಆಗೋಯ್ತು. ಏನೋ ಹಿಂಗೆ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬಂದ್ರಿ. ನೀವೇನು ನಮ್ಮ ಹತ್ರ ಮಾತಾಡೋದು? ನಿಮಗೂ ನಮಗೂ ಏನು ಸಂಬಂಧ? ಹಾಂ, ನಡಿಬೇಕು ಆಚೆ, ನಡೀರಿ ಆಚೆ. ನಿಮ್ಗೆ ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ಲ. ಹೇಯ್ ಕವಿತಾ, ಇವ್ರನ್ನ ಬಂದಿದ ತಕ್ಷಣ ಆಚೆ ಕಳಿಸ್ತೀರಿ, ಇವ್ರ ಹತ್ರ ಪುರಾಣ ಹರಿಕತೆ ಮಾಡ್ತಾ ಇದೀಯಾ? ಹಾಂ, ಫಸ್ಟ್ ನಿಂಗೆ ಬಿಡ್ಬೇಕು ಸರಿಯಾಗಿ, ಫಸ್ಟು ನಿನಗೆ ಬಿಡ್ಬೇಕು ಸರಿಯಾಗಿ. ಅವ್ರನ್ನ ಬೈಯೋದಲ್ಲ, ನಿನಗೆ ಬಿಡಬೇಕು. ಅಯ್ಯೋ ಏನೋ ಬಂದವ್ರೆ ಮಾತಾಡ್ಕೊಂಡು ಹೋಗ್ತಾರೆ ಸುಮ್ಮನೆ ರೀ, ಅದಕ್ಕೆ ಹಂಗೆ ಮಾತಾಡ್ತಾ ಇದ್ದೀರಾ ಪಾಪ. ಹೇಯ್, ಅವ್ರು ಮಾಡಿರೋ ದ್ರೋಹ ಎಲ್ಲ ಮರ್ತು ಬಿಟ್ಟಿದ್ಯಾ? ಹಾಂ, ಎಂಥ ಜನ ಅವರು? ಇವರು ನಮ್ಮನೆಗೆ ಬರ್ಬೇಕಾ? ನಮ್ಮ ಹತ್ರ ಏನು ಮಾತು?
ಬನ್ನಿ ಚಿಕ್ಕಪ್ಪ, ಹೋಗೋಣ.
ಇನ್ನೂ ಇಲ್ಲ ಇದ್ದೀರಾ? ಕಿವಿ ಕೇಳಿಸ್ತಾ ಇಲ್ವಾ ನಿಮಗೆ? ಏನು ಅದು ಅಜಯ್? ಬಾಮ ಇಲ್ಲಿ ನೋಡಮ್ಮ ಇವ್ರನ್ನ. ಅಮ್ಮ ಅವ್ರಿಗೆ ಹೊರಗೆ ಹೋಗಕ್ಕೆ ಹೇಳು, ಇಲ್ಲ ಅಂತಂದ್ರೆ ನಾನಂತೂ ಸುಮ್ಮನೆ ಇರಲ್ಲ ಅಷ್ಟೇ. ನೋಡಪ್ಪ, ಶತ್ರುಗಳಾದ್ರೂ ನಾವು ಹೊಸಲು ತಿಳಿದು ಒಳಗಡೆ ಬಂದ್ಬಿಟ್ಟವ್ರೆ, ಅವ್ರಿಗೆ ಮರ್ಯಾದೆ ಕೊಡೋದು ನಮ್ಮ ಜವಾಬ್ದಾರಿ ಆಯ್ತಾ? ನಾನು ಮಾತಾಡ್ಕೊಂತೀನಿ, ನೀನು ಹೋಗು. ಜಾನನ್ ಕರ್ಕೊಂಡೋಗಿ ಸ್ಕೂಲ್ ಹತ್ರ ಬಿಟ್ಬಿಟ್ಟು ಹೋಗು. ಇಲ್ಲಮ್ಮ ಇವ್ರನ್ನ ಆಚೆ ಹಾಕ್ಬಿಟ್ಟೆ ನಾನು ಹೋಗೋದು. ಹೇಳ್ ಮಾತು ಕೇಳು ಅಜಯ್, ನೀನು ಜಾನನ್ ಕರ್ಕೊಂಡು ಹೋಗು. ಜಾನು ಪುಟ್ಟ ಬಾ. ಕವಿತಾ ಹೋಗು, ಒಳಗಡೆ ಹೋಗು, ಮಗುನ್ ಮಲಗ್ಸೋಗು. ಸರಿ ಅಖಿಲಮ್ಮ. ರಾಜಪ್ಪ, ಪದ್ಮ ಕೂತ್ಕೊಳ್ರಿ. ಊಟ ಮಾಡ್ತೀರಾ? ಇಲ್ಲಮ್ಮ ಬೇಡ, ಆಯ್ತು. ಏನಪ್ಪ ರಾಜಪ್ಪ, ಪದ್ಮಮ್ಮ, ನಮ್ಮನೆ ಕಡೆ ದಾರಿ ಬೆಳೆಸ್ಬಿಟ್ಟಿದ್ದೀರಾ? ಹಾಂ, ಇನ್ಯಾರಿಗೆ ಸುಪಾರಿ ಕೊಡ್ಬೇಕಂತಿದ್ದೀರಾ ಸಾಯ್ಸಕ್ಕೆ? ಇನ್ಯಾರ ಹತ್ರ ದುಡ್ಡು ಇಸ್ಕೊಂಬಂದಿದ್ದೀರಾ? ಅವ್ರು ದುಡ್ಡು ಕೇಳ್ತಾರಂತ ಹೋಗಿ ಅವ್ರನ್ನ ಸಾಯ್ಸಕ್ಕೆ ಹೋಗೋದು. ಹಾಂ, ಏನಪ್ಪ ರಾಜಪ್ಪ, ಏನು ಹೇಳಪ್ಪ ಕತೆ ನಿಮ್ಮದು?
ಅತ್ತೆ, ಏನೋ ಕೆಟ್ಟಗಳಿಗೆ ಅತ್ತೆ, ಆಗಿದ್ದಾಗೋಯ್ತು, ನನಗೆ ಕ್ಷಮಿಸ್ಬಿಟ್ರತ್ತೆ.
ಅತ್ತೆ ಅಂತ ಕರಿಬೇಡಪ್ಪ, ಹೋಗ್ತಿ ಯಾವತ್ತೂ ಕಳ್ಕೊಂಬಿಟ್ಟೆ ನೀನು, ಯಾವತ್ತೂ ಕಳ್ಕೊಂಬಿಟ್ಟೆ. ಅಲ್ಲ, ನನ್ನ ಮಗಳನ್ನ ನೀನು ಸಾಯ್ಸಕ್ಕೆ ಹೋಗಿದೀಯಲ್ಲ, ಎಷ್ಟು ಮಾತ್ರ ಇರಬೇಕು. ಹಾಂ, ಎಂತ ಕಂತ್ರಿ ಬುದ್ಧಿ. ಏನೋ ಅವಳು ಒಳ್ಳೆಯವನು ಅಂತ ಒಪ್ಕೊಂಡು ಮದುವೆ ಮಾಡ್ಕೊಂಡ್ಲು. ಮದುವೆ ಮಾಡ್ಕೊಂಡು ಅಷ್ಟು ದಿನ ನಿನ್ನ ಜೊತೆಗಿದ್ಲು. ಬರೀ ಆಸ್ತಿಗೋಸ್ಕರ ಮಗುಗೋಸ್ಕರ ನೀನು ನನ್ನ ಮಗಳನ್ನ ಸಾಯ್ಸಕ್ಕೆ ಹೋಗಿದೆಯಲ್ಲ, ಏನಪ್ಪ ಮಾಡ್ಬೇಕು ನಿನ್ನನ್ನು? ಏನು ಮಾಡಬೇಕು? ಸರಿನಪ್ಪ, ಆಗೋಗಿರೋ ಕಥೆನೆಲ್ಲ ಯಾಕ ಇವಾಗ ಏನು ಬಂದಿದ್ದೆ ಹೇಳ್ರಿ. ಏನಮ್ಮ ಪದ್ಮ ಬಂದಿರೋದು? ಏನೂ ಇಲ್ಲಮ್ಮ, ಏನೋ ನಿಮ್ಮಿಂದ ಒಂದು ಸಹಾಯ ಆಗ್ಬೇಕಾಗಿತ್ತು, ಅದಕ್ಕೆ ಬಂದ್ರೆ. ನಮ್ಮಿಂದ ಸಹಾಯನಾ? ಅಂಥದ್ದೇನಮ್ಮ, ಏನೋ ದುಡ್ಡು ಗಿಡ್ ಬೇಕಾಗಿತ್ತಾ? ಹಾಂ, ದುಡ್ಡೇನು ಬೇಡಮ್ಮ, ದುಡ್ಡೇನು ಬೇಡ, ನಾವು ದುಡ್ಡಕ್ಕೆ ಬಂದಿಲ್ಲ, ಏನೋ ಕೇಳಬೇಕಾಗಿತ್ತು ಅದಕ್ಕೆ ಬಂದ್ರಿ. ಹ್ಞೂ, ಅದೇನೋ ಕೇಳ್ಬಿಡ್ರಿ, ನಿಮ್ಮಿಂದ ಯಾವ ಅನ್ಭೋಗಿಸ್ತಿರೋದೆಲ್ಲ ಅನ್ಭೋಗಿಸ್ಬಿಟ್ಟಿದ್ರಿ, ಅದೇನೋ ಕೇಳ್ಬಿಡ್ರಿ. ಸರಿಲ್ಲಮ್ಮ, ನನ್ನ ಗಂಡ ಸರಿಯಿಲ್ಲ ಇವನು ಮುಂಡೆ ಮಗನು, ಅದಕ್ಕೆ ಅಲ್ಲ ನಾನು ಬಿಟ್ಬಿಟ್ಟು ಹೊರಟೋಗಿದ್ದಿದ್ದು ನಾನು ಹುಟ್ಟಿದ ಮನೆಕ. ಅವಳು ಯಾವಳ ಸುಶೀಲಿ, ಅವಳನ್ನ ಜೊತೆಗೆ ಹಾಕೊಂಡು ತಿರುಗುವ ನೀನು, ಅದು ನೋಡಿ ನೋಡಿ ನಂಕ ಬೇಜಾರಾಗೋಗಿ ಆತ ಹೊರಟೋಗಿದ್ನಿ. ಇವಾಗ ಎಲ್ಲ ಬಿಟ್ಬಿಟ್ಟವನೆ. ಮಾಡಕ್ಕ ನಮ್ಕ ಕೈಯಾಗ ಕೆಲಸ ಇಲ್ಲ, ಅಥವಾ ಅರ್ಧಾಗ ಬೇರೆ ಬೋರ್ ನಿಂತೋಗದೆ.
ಅದಕ್ಕೆ ನಿಮ್ಮನ್ನ ಏನೋ ಕೇಳೋಣ ಅಂತ ಬಂದ್ರಮ್ಮ. ಏನು ಬೋರ್ ಹಾಕ್ಸೋಕೆ ದುಡ್ಡು ಬೇಕು ಏನೋ ಕೇಳಕ್ಕೆ ಬಂದಿದ್ದೀರೇನಾ? ಅಯ್ಯೋ ಇಲ್ಲಮ್ಮ, ಇಲ್ಲ ಇಲ್ಲ ಇಲ್ಲ, ಅಂಥದ್ದೇನಿಲ್ಲ. ದ್ಯಾವಣ್ಣನ ನೀರು ಬಿಡೋಣ ಅಂತ ಕೇಳಿದ್ರೆ ಆಯಪ್ಪನು ಆಗಲ್ಲ ಅಂತನ್ನು. ನಾನೆಲ್ಲ ಬೋರ್ ಹಾಕ್ಸಿರೋದು ನಮ್ಮ ಮಾವನು ನನ್ನ ಅಳಿನೂ ಹಾಕ್ಸಿದ್ವು, ಅವ್ರನ್ನ ಕೇಳಬೇಕು ಅಂತನ್ನು. ಅದಕ್ಕೆ ಅಯ್ಯಪ್ಪನ ಕೇಳೋದ್ನೋ ಬಿಟ್ಟು ನಮ್ಗೇನು ತಿಳಿದ್ವ. ನಿಮ್ಮ ಹತ್ರ ಕೇಳೋಣ ಅಂತ ಬಂದರೆ ಏನೋ ನೋಡಮ್ಮ, ನಮ್ಮ ಜೀವನ ಮಾಡೋದೇ ಕಷ್ಟ ಆಗ್ಬಿಟ್ಟದೆ, ಒಟ್ಟಿಗೆ ನಡೆಯೋದೇ ಕಷ್ಟ. ಏನೋ ಒಂದಷ್ಟು ನೀರು ಬಿಟ್ಟರೆ ನಮ್ಮ ಪಾಡಕ್ಕೆ ನಾವು ಏನೋ ಸಣ್ಣ ಪುಟ್ಟ ಬೆಳೆಗಳು ಇಟ್ಕೊಂಡು ಜೀವನ ಮಾಡ್ತೀರಿ. ಅಲ್ಲ, ನೀವು ಮಾಡಿರೋ ಮೋಸಕ್ಕೆ ನಾವು ನಿಮ್ಗೆ ಸಹಾಯ ಮಾಡಬೇಕಾ? ಅದು ಯಾವ ಮಕ ಇಕ್ಕೊಂಬಂದಿದ್ದೀರಮ್ಮ ನಮ್ಮ ಹತ್ರ ಸಹಾಯ ಕೇಳಕ್ಕ? ಹಾಂ, ಅದು ಯಾವ ಮಕ ಇಕ್ಕೊಂಬಂದಿದ್ದೀರಿ? ಥೂ, ನಿಮ್ಮದು ಒಂದು ಜನ್ಮನೇನಮ್ಮ. ಮಾಡಬಾರ್ದು ಮಾಡ್ಬಿಟ್ಟು ನಮ್ಮ ಮನೆಗೆ ಬಂದಿದ್ದೀರಲ್ಲ ನಮ್ಗೆ ಸಹಾಯ ಮಾಡ್ರಿ ಅಂತ. ಅದೇನೋ ಹೇಳ್ತಾರಲ್ಲ, ಬೀದ ಕಾಲಾಗೋದು ಮನೆಗೆ ಬಂದು ಕಾಲಾಗ ಇಟ್ಕೊಂಡ್ರಂತೆ, ಹಂಗಾಯ್ತು ನಿಮ್ಮ ಕತೆ. ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಬಂದಿದ್ದೀರಾ. ಅಲ್ಲಮ್ಮ, ನಾನೇನು ಮಾಡಿದ್ನಿ, ನನ್ನ ಮಕ್ಳೇನು ಮಾಡಿದ್ರು? ಹಾಂ, ಇವನ್ ತಾನೇ ಮಾಡಿದ್ವಾ, ಅವನ ಕತೆ ಬೇಡ ನಿಮ್ಕ. ನನ್ನ ನನ್ನ ಮಕ್ಕಳನ್ನ ಮಕನ ನೋಡ್ರಮ್ಮ, ಏನೋ ಒಂಚೂರು ಸಹಾಯ ಮಾಡ್ರಿ, ನಾವೇನೋ ಹಂಗೆ ಒಂದತ್ತು ನಿಮ್ಮ ಹೆಸರು ಹೇಳ್ಕೊಂಡು ಗಂಜಿ ಕುಡ್ಕೊಂತೀರಿ, ಏನೋ ನೋಡ್ರಮ್ಮ. ಅಯ್ಯೋ, ನಾನು ಹ್ಞೂ ಅನ್ನೋದು ನನ್ನ ಮಗಳಿಗೆ ಏನೋ ತಿಳಿದ್ರೆ ಇನ್ನೇನಿಲ್ಲ, ಅವಳು ಅಷ್ಟೇ, ಇನ್ನ ಸುಮ್ಮನೆ ಇರಲ್ಲ, ನಂಗೆ ಗಾಚಾರನೇ ಬಿಡಿಸ್ಬಿಡ್ತಾಳಮ್ಮ. ನನ್ಗೇನು ತಿಳಿದಮ್ಮ, ನಿಮ್ಮ ಸವಾಸಗಳೇ ನಮ್ಗೆ ಬೇಡಮ್ಮ, ಅವಳುಂಟು ನೀವುಂಟು, ನನಕ ನಿಮ್ಕ ಯಾವ ಸಂಬಂಧನೂ ಇಲ್ಲ. ಇನ್ನು ಅವಳೇನು ಸುಮ್ಮನೆ ಬಿಡ್ತಾಳ? ಅಲ್ದಿರಿರಲ್ಲ, ಗಲಾಟೆ ಮಾಡ್ತಾಳೆ. ಇವಾಗ ಎಲೆಕ್ಷನ್ ಬೇರೆ ನಿಂತ್ಕೊಂತವಳೆ. ಓ ಹೌದೇನು, ಮಂಡಲ ಎಲೆಕ್ಷನ್ಕಾ? ಹ್ಞೂನಮ್ಮ, ನಮ್ಮ ರಾಧಕ್ಕನು ನಿಂತವಳೆ, ನಿನ್ನ ಮಗಳು ನಿಂತವಳೆ. ಏನು ಒಂದು ಮಂದೆ ಹೋಗಿದ್ರು ನಮ್ಮೂರಾಗಿನ ಜನಗಳು ನಿನ್ನ ಮಗಳನ್ನ ಒಪ್ಸಕ್ಕ, ಏನೋ ಒಪ್ಕೊಂಡವಳಂತೆ. ಆಮೇಕ ನಿನ್ನೆ ಏನೋ ಅದೇನೋ ಅರ್ಜಿ ಹಾಕ್ತಾರಂತಲ್ಲ ಮಂಡಲಾಗ, ಅದೆಲ್ಲ ಹಾಕ್ಬಿಟ್ಟು ಬಂದ್ರು ಊರಾಗಿನ ಜನಗಳು, ನಿಮ್ಮ ಮಗಳು ಎಲ್ಲ ಹೋಗಿ. ಹೌದಾ? ಇನ್ನೂ ಏನು ಹೇಳಿಲ್ಲಮ್ಮ ನಮ್ಮ ಕವಳು. ನಿಮ್ಮ ಚಿಕ್ಕ ಮಗಳು ಇದ್ಲಂತೆ. ಏನೋ ನೋಡ್ರಮ್ಮ ಹಂಗೆ. ಜ್ಯೋತಿ ಎಲ್ಲವಳು ಇವಾಗ? ಬೆಂಗಳೂರಾಗ ಅವಳ, ಇಲ್ಲೇ ಅವಳ? ಅದೆಲ್ಲವಳು ಏನಮ್ಮ ನಮ್ಗೆ ಅವ್ರ ಸುದ್ದಿ ಏನು ಬೇಕು? ನಮ್ದೇ ಎಲ್ಲಿ ಬಾಳಾಗೋಗದೆ, ಏನಕ್ಕೆ ಬೇಕು? ಎಲ್ಲ ಸಾಯನ ಸಾಯ್ಲಿ, ಬದುಕನ ಬದುಕ್ಲಿ, ನಾವು ಅವಳ ಸುದ್ದಿ ಏನು ಯೋಚನೆ ಮಾಡಕ್ ಹೋಗಿಲ್ಲಮ್ಮ. ನಮ್ಗೆ ಹೇಳಿ ಕಷ್ಟಗಳು.
ಅತ್ತೆ, ದ್ಯಾವಣ್ಣ ಹತ್ರ ಹೇಳ್ಬಿಟ್ಟು ಏನೋ ಹಂಗೆ ನೋಡತ್ತೆ.
ಅತ್ತೆ ಅಂತ ಕೂಗ್ಬೇಡಪ್ಪ, ಅಲ್ಲಿ ಹೋಗ್ತೇನೆ ನಿನ್ಕಿಲ್ಲ, ಕೂಗ್ಬೇಡ ನೀನು.
ನನ್ನ ಮಗನವನಲ್ಲ ಅತ್ತೆ, ನನ್ನ ಮಗನಿರೋವರೆಗೂ ನಾನು ಅತ್ತೆ ಅಂತಲೇ ಕೂಗೋದು. ನನ್ನ ಮಗನವನೇ ಅವ್ನು, ನನ್ನ ಮಗನು.
ನಾನು ಮುಂದೆಲ್ಲ ಹೇಳೋದು, ಅವಳ ಮುಂದೆ ಹೇಳೋ, ಸಿಗ್ಬಿಟ್ಟು ನಿನ್ನ ಊರ್ ಬಾಗಿಲು ಕಟ್ಬಿಡ್ತಾಳೆ.
ನಾನೇ ತಪ್ಪು ಮಾಡಿದ್ನಂತ ಅತ್ತೆ?
ನೀನಾ? ನೀನೇನು ತಪ್ಪು ಮಾಡಿಲ್ಲ, ಅವಳ ಜೀವನನೇ ಬಡದು ಬಾಯಿಗೆ ಹಾಕೊಂಬಿಟ್ಟಲ್ಲ, ನಾನೇನು ತಪ್ಪು ಮಾಡಿದ್ನಿ ಅಂತ ಕೇಳ್ತಾ ಇದೀಯಾ? ಓ ಮಗನವನೇ ಅಂತ ಅಂದ್ಬಿಟ್ಟು ಕೊಂಬುಗಳು ಬಂದ್ಬಿಟ್ಟವೇನಪ್ಪ ರಾಜಪ್ಪ ನಿಂಕ? ಹಾ, ಅಯ್ಯೋ ಆ ಅಪ್ಪನ ಕತೆ ಏನು ಬೇಕಮ್ಮ ನಿಂಕ, ಬಿಡಮ್ಮ ಬಿಡು. ಅವನಕೇನೋ ತಲೆ ಲೂಜ್ ಆಗ್ಬಿಟ್ಟದೆ, ತಲೆ ಸರಿಲ್ಲ. ಆ ಜೈಲ್ಗೆ ಹೋಗ್ಬಿಟ್ಟು ಬಂದಾಗಿಂದ ತಲೆನೇ ಸರಿಲ್ಲ, ಏನಂದ್ರೆ ಅದು ಮಾತಾಡ್ತಾ ಇರ್ತಾನೆ, ಮಗನು ಮಗನು ಅಂತ ಇರ್ತಾನೆ ಎದ್ರೆ ಕುಂತ್ರೆ. ಮಾಡಬಾರ್ದು ಮಾಡಿದ್ರೆ ಆಗ್ಬಾರ್ದೆ ಆಗೋದಮ್ಮ. ಪದ್ಮ, ನನ್ನ ಮಗಳು ಇವತ್ತು ಅಳ್ತಾವಳೆ ಅಳ್ತಾವಳೆ ಇವತ್ತು ನೆನ್ಸ್ಕೊಂಡು ನೆನ್ಸ್ಕೊಂಡು. ಆ ಮಗುನ ನಾನು ಸಾಕ್ತೀನಿ ಅಂತ ಒಂದೇ ಒಂದು ಮಾತಂದಿದ್ರೆ ಸಾಯೋವರೆಗೂ ಇವನ್ ಕಾಲು ಕೆಳಗೆ ಬಿದ್ದಿರೋಳು ನನ್ನ ಮಗಳು.
ಅಯ್ಯೋ, ಅದು ಯಾವ್ದೋ ದೇಶದಾಗದಂತಲ್ಲ ಮಗುವ, ಚೆನ್ನಾಗದಂತಲ್ಲ. ಅವ್ರ ಅಪ್ಪನು ಅವ್ರ ಅಮ್ಮನು ಎಲ್ಲ ಅವರೇ. ಅವ್ ಇಷ್ಟು ದಿನದಿಂದ ಅವ್ರ ಅಪ್ಪನಿಲ್ಲ ಅಂತ ಇದ್ದೀವಿ, ಇವಾಗ ಅವ್ರ ಅಪ್ಪನು ಅವನಂತೆ. ಯಾವ್ದೋ ದೇಶದಾಗೆ ಚೆನ್ನಾಗಿ ಅವನಲ್ಲಮ್ಮ ಮಗುವ. ಹ್ಞೂ, ಚೆನ್ನಾಗವನಮ್ಮ, ಚೆನ್ನಾಗಿ ಅವನೇ, ನಮ್ಮೆಲ್ಲರ್ಕಿಂತಲೂ ಚೆನ್ನಾಗಿ ಅವನೇ ಅವನು. ಅವನ್ಕೇನು ದುಡ್ಡು ಕಾಸು ಆಸ್ತಿ ಎಲ್ಲ ದಂಡಿಗದೆ ಇರೋದೊಂದು ಮಗುವ. ಆದ್ರೂ ಒಂದು ಮಾತು, ಅವನಿಗೋಸ್ಕರನೇ ಅವಳ ಜೀವ ಇಟ್ಕೊಂಡಿದ್ಲು. ಅವಳು ಮರಿತಾಳ ಆ ಮಗುನ? ನಾನು ದ್ಯಾವಪ್ಪನ ಹತ್ರ ಮಾತಾಡ್ಬಿಟ್ಟು, ದ್ಯಾವಪ್ಪನ್ಕಿಂತ ಹೆಚ್ಚಾಗಿ ನನ್ನ ಮಗಳ ಹತ್ರ ಮಾತಾಡ್ಬೇಕಮ್ಮ. ತಿರ್ಗ ಅವಳ ಹತ್ರ ನಾನು ಕೇಳೋಕ್ಕಾಗಲ್ಲ, ನಾ ಹತ್ಕೊಂಡು ಸುರ್ಕೊಂಡು ಕುತ್ಕೊಂತಾಳೆ. ನಾನು ಮಾತಾಡ್ಬಿಟ್ಟು ನಿಮ್ಗೆ ಕೇಳ್ತೀನಿ ಹೋಗ್ರಮ್ಮ. ದಾವಪ್ಪನ್ಕ ಫೋನ್ ಮಾಡಿ ಹೇಳ್ತೀನಿ ನಾನು. ಬಿಡಂಗಿದ್ರೆ ನೀರು ಅಪ್ಪನ್ ಬಿಡ್ತಾನೆ, ಹೋಗ್ರಿ ನೀವಿನ್ನ. ಊಟ ಏನಾನ ಮಾಡಂಗಿದ್ರೆ ಮಾಡ್ರಿ. ಇಲ್ಲಮ್ಮ, ಇಲ್ಲ ಇಲ್ಲ ಇಲ್ಲ, ಊಟ ಆಯ್ತು ನಮ್ಮದು. ಸರಿ, ನಾವಿನ್ನು ನೋಡ್ತೀರಿ. ಹ್ಞೂ ಸರಮ್ಮ, ಆಯಿತು. ನನ್ನ ಮಗಳ ಹತ್ರ ಮಾತಾಡ್ಬಿಟ್ಟು ಹೇಳ್ತೀನಿ ನಾನು. ವಿಜಯ್ ಸರ್, ನಾನೊಂದು ಸ್ವಲ್ಪ ಡ್ರೈವಿಂಗ್ ಮಾಡ್ತೀನಿ ಬನ್ನಿ ಸರ್.
ಪರವಾಗಿಲ್ಲ ಬನ್ನಿ ಸರ್. ನೀವು ಆವಾಗಲಿಂದ ಡ್ರೈವಿಂಗ್ ಮಾಡಿದ್ರಲ್ಲ, ನಾನು ಒಂದು ಸ್ವಲ್ಪ ಹೊತ್ತು, ನೀವು ಒಂದು ಸ್ವಲ್ಪ ಹೊತ್ತು, ಸಿಂಚು ಒಂದು ಸ್ವಲ್ಪ ಹೊತ್ತು ಬನ್ನಿ. ಸಿಂಚು, ಇವಾಗಲಾದ್ರೂ ಹೇಳ್ತೀಯ ಇಲ್ಲ ಎಲ್ಲಿಗೆ ಹೋಗ್ತಾ ಇರೋದು ಅಂತ?
ರಾಜಪ್ಪನ ಅದು ಬಿಡ್ಸಕ್ಕೆ ಯಾರು ದುಡ್ಡು ಕೊಟ್ರು ಅಂತ ಗೊತ್ತಾಯ್ತಣ್ಣ, ಅದಕ್ಕೆ ಅವ್ನ ಅರೆಸ್ಟ್ ಮಾಡಿ ಕರ್ಕೊಂಬರಕ್ಕೆ ಹೋಗ್ತಾ ಇರೋದು.
ಅಯ್ಯೋ ಸಿಂಚು, ಎಲ್ಲಾದರೂ ಬಿಡಿಸ್ಕೊಳ್ಳಿ ಬಿಡು, ನಮ್ಗೆ ಯಾಕೆ ಬೇಕು? ಹಾಂ, ಅವ್ರಿಷ್ಟ, ಅವ್ರ ಸಂಬಂಧಿಕರೇ ಇರ್ಬೋದೇನೋ ಬಿಡು, ಎಲ್ಲಾದರೂ ಬಿಡಿಸ್ಕೊಳ್ಳಿ, ನಮ್ಗೆ ಯಾಕೆ? ಅದಕ್ಕೆ ನೀನು ಬೆಳಗ್ಗೆಯಿಂದ ಇಷ್ಟೊಂದು ಅರ್ಜೆಂಟ್ ಮಾಡ್ತಾ ಇರೋದು. ಅಯ್ಯೋ, ನಾನು ಇನ್ಯಾವ ವಿಷಯಕ್ಕೂ ಅಂದ್ಕೊಂಡೆ.
ವಿಜಯಣ್ಣ, ಅಲ್ಲೇ ಇರೋದು ಟ್ವಿಸ್ಟು ಆಯ್ತಾ? ರಾಜಪ್ಪನ್ ಬಿಡ್ಸಕ್ಕೆ ಅವನಿಗೆ ಅಷ್ಟೊಂದು ದುಡ್ಡು ಎಲ್ಲಿಂದ ಬಂತು? ಹಾಂ,
ಎಲ್ಲಿಂದ ಆದರೂ ಬರಲಿ ಬಿಡು, ನಮಗೇನಾಗಬೇಕು?
ಅಲ್ಲ, ದುಡ್ಡು ಕೊಡಲ್ಲ ಅಂದಿದ್ದಕ್ಕೆ ಅವ್ರಿಗೆ ಎಷ್ಟೆಲ್ಲ ತೊಂದರೆ ಮಾಡಿದ್ದಾನೆ. ಆ ದುಡ್ಡು ಹೇಗೆ ತಗೊಂಬಂದ ಅವನು? ಹಾಂ, ಎಷ್ಟೊಂದು ಕಿತಾಪತಿ ಮಾಡಿದ್ದಾನೆ. ನಡೀರಿ, ನಿಮ್ಗೆ ಗೊತ್ತಾಗುತ್ತೆ ಎಲ್ಲ ವಿಷಯನೂ, ಅವನೇ ಬಾಯ್ ಬಿಡ್ತಾನೆ.
ಹೌದಾ? ಯಾರ ಹತ್ರ ಸಿಂಚು ಈಸ್ಕೊಂಡಿರೋದು?
ಅಲ್ಲಿಗೆ ಹೋಗೋಣ ನಡೀರಣ, ಪ್ಲೇಸ್ಗೆ ಹೋದ್ರೆ ಎಲ್ಲ ವಿಷಯನೂ ಗೊತ್ತಾಗುತ್ತೆ ನಿಮಗೆ.
ಯಾರ ಹತ್ರ ಅಂತನಾದ್ರೂ ಹೇಳು ಸಿಂಚು.
ಅಯ್ಯೋ, ಅಷ್ಟೊಂದು ಅರ್ಜೆಂಟ್ ಯಾಕೆ? ನಾನು ಹೇಳಿದ್ನಲ್ಲ ಇಪ್ಪತ್ತು ಲಕ್ಷ ಸಂಪತ್ತು ಅನ್ನೋರು ಅಕೌಂಟ್ಗೆ ಹೋಗಿದೆ ಅಂತ. ಹಾಂ.
ಓ ಹೌದಾ, ಇವಾಗ ಅವನ ಮನೆಗೆ ಹೋಗ್ತಾ ಇರೋದು?
ಹೌದು, ಅವನ ಮನೆಗೇನೆ.
ಸರಿ ಸರಿ ಆಯಿತು. ಅವನ್ದು ಯಾವಾಗಲೂ ಇದ್ದಿದ್ದೆ ತಗೋ ಕಿತಾಪತಿ, ಅವನು ಒಂದೊಂದು ಕಿತಾಪತಿಗಳು ಮಾಡ್ತಾನೆ ಅವನು.
ಅದಕ್ಕೆ ಈ ಸರಿ ತಂದು ಸ್ವಲ್ಪ ಬೆಂಡತ್ತಿ ಒಂದು ಆರು ತಿಂಗಳು ಜೈಲಲ್ಲಿ ಹಾಕಿದ್ರೆ ಅವ್ನು ಕಿತಾಪತಿ ಮಾಡೋದು ನಿಲ್ಲಿಸ್ತಾನೆ.
ಅಯ್ಯೋ, ಅವ್ನು ಜೈಲ್ಗೆ ಹೋಗೋದೇನು ಹೊಸ್ತಲ್ಲ ಬಿಡು ಸಿಂಚು, ಅವ್ನಿಗೆ ಅಭ್ಯಾಸ ಆಗೋಗಿದೆ.